ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆ ಜುಲಾನಾ ಅಣೆಕಟ್ಟಿಗೆ ಐದು ಟಿಎಂಸಿ ನೀರನ್ನು ಆಲಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ನೀರನ್ನು ಹರಿಸಬೇಕೆಂದು ಕರ್ನಾಟಕ ಸರ್ಕಾರಕ್ಕೆ ತೆಲಂಗಾಣ ಸರ್ಕಾರ ಪತ್ರ ಬರೆದಿದೆ. ನಮಗೆ ಕುಡಿಯಲು ನೀರಿಲ್ಲ. ಹೆಚ್ಚು ಪಟ್ಟು ಬಿಸಿಲಿನ ಪ್ರಖರತೆ ಹೆಚ್ಚಿರುವುದರಿಂದ ಪ್ರಾಣಿಗಳಿಗೆ ಹಾಗೂ ಜಲಚರ ಕೈಗಾರಿಕೆಗಳಿಗೆ ನೀರನ್ನು ಕೊಡಬೇಕಾಗುತ್ತದೆ. ಆದ್ದರಿಂದ ಐದು ಟಿಎಂಸಿ ನೀರು ಕೊಡಲು ಸಾಧ್ಯವಿಲ್ಲ. ಯಾವುದೇ ಕಾರಣಕ್ಕೂ ಕರ್ನಾಟಕ ಸರ್ಕಾರ ತೆಲಂಗಾಣಕ್ಕೆ ನೀರು ಹರಿಸಬಾರದು. ಒಂದು ವೇಳೆ ನೀರನ್ನು ಬಿಟ್ಟಿದ್ದೆಯಾದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಕಾರ್ಯದರ್ಶಿಯವರಾದ ಅರವಿಂದ ಕುಲಕರ್ಣಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆಯ ಜುರಾಲ ಅಣೆಕಟ್ಟಿಗೆ ಐದು ಟಿ ಎಂ ಸಿ ನೀರನ್ನು ಆಲ್ಮಟ್ಟಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದಿಂದ ನೀರನ್ನು ಹರಿಸ್ಬೇಕಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ತೆಲಂಗಾಣ ಸರ್ಕಾರ ಪತ್ರ ಬರೆದವು. ಈಗ ನಮಗೆ ಕುಡಿಲಿಕ್ಕೆ ನೀರಿಲ್ಲ. ಈಗ ಕೇವಲ ಆಲ್ಮಟ್ಟಿ ಜಲಾಶಯದಲ್ಲಿ ಐವತ್ತೆಂಟು ಟಿ ಎಂ ಸಿ ನೀರು ಮಾತ್ರ ಅದಾವ. ಈಗ ನಮಗೂ ಇನ್ನೂ ಬೇಸಿಗೆಯ ಪ್ರಾರಂಭದಲ್ಲಿನೇ ಬಿಸಿಲಿನ ಪ್ರಕೃತಿ ಹೆಚ್ಚದ. ಇನ್ನೂ ಮೂರು ತಿಂಗಳಕ್ಕೂ ಹೆಚ್ಚು ಪಟ್ಟು ಬೇಸಿಗೆ ಇರೋದ್ರಿಂದ ನಮ್ಮ ಕುಡಿಲಿಕ್ಕೆ ನೀರಿನ ತತ್ವಾರ ಎದುರಾಗ್ತದೆ ಮತ್ತು ಜಾನುವಾರು ಕುಡಿಯೋಕೆ ನೀರಿಲ್ಲ ಮತ್ತು ಜಲಚರಗಳಿಗೆ ಕಾಯ್ದಿರಿಸಬೇಕು ಮತ್ತು ಎನ್ ಟಿ ಪಿ ಸಿಗೆ ಐದು ಟಿ ಎಂ ಸಿ ನೀರು ಬಳ್ಳಾರಿಯ ಜಿಂದಾಲು ಕೊಡಬೇಕು. ವಿವಿಧ ಕೈಗಾರಿಕಾ ಕೈಗಾರಿಕಾ ಇದಕ್ಕೆ ಕೊಡಬೇಕಾಗ್ತದೆ ನೀರ. ಮತ್ತು ಅವೆಲ್ಲವೂ ಕೊಟ್ಟು ನಿಮ್ಮ ನೀರು ಎಷ್ಟು ಉಳಿತದೆ? ಈಗಾಗಲೇ ಕೇವಲ ನಮಗೆ ಐವತ್ತೆಂಟು ಟಿ ಎಂ ಸಿ ನೀರು ಅದ. ಮತ್ತು ಇನ್ನೂ ನಮಗೆ ಮಾರ್ಚ್ ಇಪ್ಪತ್ತ್ಮೂರವರೆಗೆ ನೀರು ಹರಿಸ್ತೇವೆ ಅಂತ ಹೇಳ್ಯಾರ. ಮತ್ತು ಅಗತ್ಯ ಬಿತ್ತಪ್ಪ ನಮಗೆ ಇನ್ನೂ ಏಪ್ರಿಲ್ ತನಕ ನೀರು ಬೇಕಾಗ್ತದೆ. ಇನ್ನು ಇನ್ನೂ ಎಂಟು ಎಂಟು ಟಿ ಎಂ ಸಿ ನೀರು ಹೆಚ್ಚುವರಿ ಬೇಕು. ಮತ್ತು ಅಂಥದ್ರಲ್ಲಿ ಇವರು ಐದು ಟಿ ಎಂ ಸಿ ನೀರು ಕೊಡೋದ ನಮ್ಗೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ಸರ್ಕಾರ ತೆಲಂಗಾಣ ಸರ್ಕಾರಕ್ಕೆ ಮಣಿಯದೆ ನಮಗೆ ನೀರಿಲ್ಲ ಅಂತ ಹೇಳ್ಬೇಕು ಅವರು. ಮತ್ತು ಅಲ್ಲಿನೂ ಕಾಂಗ್ರೆಸ್ ಸರ್ಕಾರನೇ ಅದ ತೆಲಂಗಾಣ ರಾಜ್ಯದಲ್ಲಿ, ಇಲ್ಲಿ ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಅದ. ಪಕ್ಷದ ಒಂದು ಹಿತದೃಷ್ಟಿಯನ್ನು ಅಂದ್ರೆ ಅಲ್ಲಿನೂ ಕಾಂಗ್ರೆಸ್ ಅದ, ಇದು ಕಾಂಗ್ರೆಸ್ ತಿಕ್ಕೊಂಡು ನೀವೇನೇ ಪಕ್ಷದ ಹಿತವನ್ನು ಕಾಪಾಡಲಿಕ್ಕೆ ನೀರನ್ನು ಹರಿಸಿದ್ದೇ ಆದ್ರೆ ನಾವು ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಇದು ಎರಡೂ ರಾಜ್ಯದ ವಿರುದ್ಧ ಒಂದು ಸಂಘರ್ಷವನ್ನು ನಡಿಬೇಕಾಗ್ತದೆ, ಸಂಘರ್ಷವನ್ನು ನಡೆಸಬೇಕಾಗ್ತದೆ. ಆ ಕಾರಣಕ್ಕಾಗಿ ನಮ್ಮ ವಿಜಯಪುರ ಜಿಲ್ಲೆಯ ರೈತರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಕೂಡ ತೆಲಂಗಾಣ ರಾಜ್ಯಕ್ಕೆ ಬಿಡಬಾರದು ಅಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯಪಡಿಸುತ್ತಿದ್ದೇವೆ. ಮತ್ತು ತೆಲಂಗಾಣ ಸರ್ಕಾರದವರು ಈಗ ಆಲ್ಮಟ್ಟಿ ಡ್ಯಾಮ್ ನೀರು ಕೇಳ್ದ ಈ ನೆನಪಾಗ್ಯದ ಇವರಿಗೆ. ಈಗೇನದ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ತೀರ್ಪಾಯಿತು, ಆಲ್ಮಟ್ಟಿ ಜಲಾಶಯದ ನೀರಿನ ಮಟ್ಟವನ್ನು ನೀವು ಎತ್ತರಿಸ ತಿಳ್ಕೊಂಡು. ಅದಕ್ಕೆ ಇವರು ತಕರಾರು ಮಾಡಿ ಸುಪ್ರೀಂ ಕೋರ್ಟಿಗೆ ಇವರು ಆ ದಾವಾ ಹಾಕಿದಾರೆ. ಮತ್ತೆ ಅಷ್ಟೊಂದು ನಿಮಗೆ ಕಳ್ಕಳಿ ತಪ್ಪ ನೀವು ಅಲ್ಲಿ ಯಾಕೆ ದಾವಾ ಹಾಕಿದ್ರಿ? ನಿಮಗೆ ನೀರು ಬೇಕಂತಾರೆ ಆ ದಾವಾನ ಹಿಂಪರ್ಕೋರಿ, ನೀರು ಕೇಳ್ರಿ, ಅದು ಹೆಚ್ಚುವರಿ ಇದ್ರೆ ನಾವು ನೀರು ಕೊಡ್ಲೆ ತಿಳ್ಕೊಂಡು ಒತ್ತಾಯ ಮಾಡ್ತೇವೆ. ಅದನ್ನ ಬಿಟ್ಟು ನೀವು ಇವತ್ತೇನಾರ ಅಲ್ಲಿ ದಾವಾ ಹಾಕಿ ಇವತ್ತು ನೀರು ನೀರು ಕೇಳ್ತೀರಪ್ಪ ಅಂತಂದ್ರೆ ಇದು ನೀವು ನಮ್ಮ ರೈತ ವಿರೋಧಿ ಆಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನಾವು ನೀರು ಕೊಡೋದಿಲ್ಲ, ನೀವು ನೀರು ನೀರು ಕೇಳಬೇಡ್ರಿ. ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ಹನಿ ನೀರು ಬಿಡಬಾರ್ದು ತಿಳ್ಕೊಂಡು ಸಂದರ್ಭದಲ್ಲಿ ಒತ್ತಾಯ ಪಡಿಸ್ತಾ ಇದ್ದೇವೆ.
ಈಗ ನೀರು ಬಿಟ್ಟಾರೇನು ಸರ್?
ಇನ್ನೂ ನೀರು ಬಿಟ್ಟಿಲ್ಲ.
ಆ ರ- ತೆಲಂಗಾಣ ರಾಜ್ಯದ ಪತ್ರವನ್ನು ಆಧರಿಸಿ ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಆಲ್ಮಟ್ಟಿಯ ಚೀಫ್ ಇಂಜಿನಿಯರ್ ಅವರಿಗೆ ಆ ಪತ್ರ ಬರೆದು ಆಲ್ಮಟ್ಟಿ ಜಲಾಶಯದಲ್ಲಿ ಎಷ್ಟು ನೀರದವು, ಅದರ ಸ್ಥಿತಿಗತಿ ಬಗ್ಗೆ ವರದಿ ಕೊಡ್ರಂತ ಕೇಳಿದ್ದಾರೆ. ಈಗಾಗಲೇ ಅವರು ವರದಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀರಿನ ಒಂದು ಕೊರತೆ ಆಗ್ತಿಕೊಂಡು ಹೇಳಿದ್ದಾರೆ. ಮತ್ತು ಇದರ ಅವರ ಒಂದು ವರದಿ ಪ್ರಕಾರ ನೀರು ಕಡಿಮೆ ಅದಾವು. ಆ ಒಂದು ಆ ಒಂದು ವರದಿಯನ್ನು ಪರಿಗಣಿಸಿ ನೀವು ನೀರು ಯಾವುದೇ ಕಾರಣಕ್ಕೂ ಕೊಡಬಾರದು. ಒಂದು ವೇಳೆ ನೀರು ಕೊಟ್ಟಿದ್ದೇ ಕರೆ ಆದ್ರೆ ನಾವು ಆಲ್ಮಟ್ಟಿ ಡ್ಯಾಮದ ಮುಂದೆನೇ ಧರಣಿ ಮಾಡ್ಬೇಕಾಗ್ತದ. ನೀವು ಕದ್ದು ಮುಚ್ಚಿ ನೀರು ಬಿಟ್ರಪ್ಪ ಅಂತಂದ್ರೆ ಮುಂದಿನ ಒಂದು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟ ಆಗ್ತದೆ ಸರ್ಕಾರ. ಆ ಕಾರಣಕ್ಕಾಗಿ ಯಾವುದೇ ಪರಿಸ್ಥಿತಿ ಒಳಗೂ ನೀರು ಕೊಡಬಾರ್ದು ಅಂತ ತಿಳ್ಕೊಂಡ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಒತ್ತಾಯಪಡಿಸ್ತದೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ.